ಒಂದು ಸನ್ಮಾನ ಮಾಡೋಣ. ರಾಜ್ಯದಲ್ಲಿ ನೀವೇ, ಇಡೀ ಸ್ಟೇಟ್ ಅಲ್ಲಿ ನೀವೇ, you are the only one. ಏನು
ನೀವು ಕ್ರಿಯೇಟ್ ಮಾಡಿ.
ಅದೇ, you are the only one state ಅಲ್ಲಿ ಝೀರೋ. ಯಾರು ರೆಕಾರ್ಡ್ ರೂಮ್ ಕೀಪರು? ಯಾರ್ರೀ?
ಸರ್, ಅವರು ಮಂಜುನಾಥ್ ಅಂತ, ಮಹೇಶ್ ಅಂತ ಇದ್ರು ಸರ್. ಅವ್ರ ಸಿಸ್ಟರ್ ಯಾರೋ ತೀರ್ಕೊಂಡಿದ್ದಾರೆ ಅಂತ 15 ದಿನ ಬಂದಿಲ್ಲ. ಈಗ ಬೇರೆದವ್ರಿಗೆ ಚಾರ್ಜ್ ಮಾಡಿದ್ವಿ.
ಅವ್ರ ಬಾಯಲ್ಲಿ ಏನ್ ಬಂತು ಫಸ್ಟು? ಮಂಜುನಾಥ್. ಅವರೇ ಆಪರೇಟರ್. ಸುಮ್ಮನೆ ಯಾರೋ ಗಣೇಶ್ ಅಂತ ಅಷ್ಟೇ. ಅವ್ರು
ಮನೀಶ್.
Freudian slip, the truth comes out. ಅದಕ್ಕೆ ಅಲ್ಲಿ ಝೀರೋ ಬ್ಲಾಕೇಡ್. ಸೌತು, ಆನೇಕಲ್ಲು, ಯಲಹಂಕ ಇವರೆಲ್ಲ ಒಂದೇ.
ಅವ್ರು ಚೇಂಜ್ ಮಾಡಿದ್ವಿ ಸರ್, ಪ್ರಾಬ್ಲಮ್ ಗೌರ್ಮೆಂಟ್
ಬಟ್ ಅದೇ ಪರ್ಸನ್ನೇ ಇವ್ರು ಹೇಳಿದ್ದು.
ಅಲ್ಲಿ ಬಂದಿದ್ದಾರ.
ಬಟ್ ಅವನೇ ಬಂದಿಲ್ಲ. ಅವ್ರ ಫಸ್ಟ್ ಹೆಸರು ಅವ್ರದ್ದೇ ಬಂದಿದ್ದು ಇವ್ರ ಬಾಯಲ್ಲಿ. ಫ್ರಾಯ್ಡಿಯನ್ ಸ್ಲಿಪ್ ಅಂತ ಹೇಳ್ತಾರೆ. ಅದು ನಮ್ಗೆ ಗೊತ್ತಿಲ್ಲದೆ ಅನ್ಕಾನ್ಶಿಯಸ್ಲಿ ಬಂದ್ಬಿಡುತ್ತೆ ಒಂದೊಂದ್ಸತಿ. ಅವರು ಇವ್ರನ್ನ ನೋಡ್ಕೊಳ್ತಾರೆ.
ಇಲ್ಲ ಸರ್, ಅವರು ಯಾರು ನಮ್ಗೆ ಪರಿಚಯನೇ ಇಲ್ಲ ಸರ್. ಆ ಮಂಜುನಾಥ್ ಯಾರು?
ಇನ್ಯಾವ ಮಂಜುನಾಥ್ ಹಾಗಾದ್ರೆ?
ನಮ್ಮಲ್ಲಿ ಬೇರೆ ಇದ್ದಾರೆ ಸರ್, ಮಹೇಶ್ ಅಂತ ಹೇಳಿ ಸರ್.
ನೀವು ಹೇಳಿದ್ ಮಂಜುನಾಥ್ ಅಂತ, ನಾನಲ್ಲ.
ನಿನ್ನೆ ರೆಡಿ ಮಾಡಿದ್ದೀವಿ ಸರ್, 20 ಇಶ್ಯೂ ಮಾಡಿದ್ದೀವಿ ಸರ್. ಇನ್ನು ಡೈಲಿ ಕಂಟಿನ್ಯೂ ಮಾಡಿ ರೆಡಿ ಮಾಡಿದ್ದೀವಿ ಸರ್.
ಇವರಿಗೆ Sunil, they have till date they have not issued one.
Sir.
ಇವ್ರಿಗೆ ನೋಟಿಸ್ ಕೊಡ್ತಾರೆ.
Yes sir.
ಅದಕ್ಕೊಂದು separate. In fact, this is a PIL case, you have to frame charges.
Yes,
ಇಷ್ಟು ದಿನ ನಾವು ಹೇಳಿ, and you record in your notice that ರಾಜ್ಯದಲ್ಲಿ ಇಷ್ಟು ಇಶ್ಯೂ ಆಗಿದೆ, however he has chosen not to issue even one.
yes. Yes sir.
And there is an official order saying that from 1st July mandatory no physical business.
Order ಜುಲೈಯಿಂದ it's mandatory.
ಹೇಳಿ ಇವರೇ, ನೀವು ಯಾರು ಶಿರಸ್ತಾರ ರೆಕಾರ್ಡ್ ರೂಮ್ ಹೇಳಿ, ಯಾಕೆ?
Yes sir. Sir, issue ಮಾಡಿದ್ದೀನಿ ಸರ್, ನಿನ್ನೆ ಲಾಗಿನ್ ಕ್ರಿಯೇಟ್ ಮಾಡಿದ್ದೀನಿ.
ಲಾಗಿನ್ ನಿನ್ನೆ ಕ್ರಿಯೇಟ್ ಮಾಡಿದ್ದಾರೆ. ಇವತ್ತು ಮೀಟಿಂಗ್ ಆದ್ಮೇಲೆ PRS ಅವ್ರು ಹೇಳಿದ್ರಲ್ಲ, ನಮ್ಗೆ ಇನ್ನೇನು ಉದ್ಯೋಗ ಇಲ್ಲ, ಮಿನಿಸ್ಟ್ರಿಗೆ ಸೆಕ್ರೆಟರಿಗೆ ಎಲ್ಲ
ಗೊತ್ತಿರ್ಲಿಲ್ವ ನಿಮಗೆ?
ಸರ್, ಕೇಶವ ಸರ್ ಅಬ್ಸೆಂಟ್ ಆಗಿದ್ದಾರೆ ಸರ್.
ಇದೇ ಕೆಲಸ ಮಾಡ್ಬೇಕು.
ಬೇರೆಯವ್ರನ್ನ ಡೆಪ್ಯೂಟ್ ಮಾಡ್ಕೊಂಡು ಮಾಡಿದ್ವಿ ಸರ್. ನಿನ್ನೆ ಕಾಪಿ ಒಂದು ಇಶ್ಯೂ ಮಾಡಿದ್ದೀನಿ ಸರ್.
ಏ ನೋಡಪ್ಪ, ನಾವು ಗೌರ್ಮೆಂಟ್ ಆರ್ಡರ್ ಇಶ್ಯೂ ಮಾಡಿದ್ದೀವಿ 1 July 2025 ಇಂದ ಫಿಸಿಕಲ್ ಕಾಪಿ ಕೊಡಬಾರ್ದು, ಕನ್ವರ್ಟ್ ಮಾಡಿ ಫಿಸಿಕಲ್ ಕಾಪಿ ಸ್ಕ್ಯಾನ್ ಮಾಡಿ ಫೋಟೋ ಕಾಪಿ ಮಾಡಿ ಕೊಡಬಾರ್ದು, ಓನ್ಲಿ ಡಿಜಿಟಲ್ ಕಾಪಿ ನಾವು ಇಶ್ಯೂ ಮಾಡ್ಬೇಕಂತ ಕೊಟ್ಟಿದ್ದೀವಿ ನಾ. ಆದ್ರೆ ಯಾಕೆ ಮಾಡಿಲ್ಲ ರೀ?
ದುರಂಕಾರ ಅವ್ರ ಹತ್ರ ಮಾತಾಡಿ ಪ್ರಯೋಜನ ಇಲ್ಲ. ಸ್ಟೇಟ್ ಅಲ್ಲಿ ಎಲ್ಲ ಮಾಡ್ತಾ ಇದ್ದಾರೆ, ಇವರು ಮಾಡೋದಿಲ್ಲ ಅಂದ್ರೆ ಇದು ವಿಲ್ಫುಲ್, ಉದ್ದೇಶಪೂರ್ವಕವಾಗಿನೇ. ನೀವು ಕರ್ನಾಟಕ ಸರ್ಕಾರ ಕೆಳಗಡೆ ಇದ್ದೀರಾ, ಕರ್ನಾಟಕ ಸರ್ಕಾರದ ಮೇಲೆ ಇದ್ದೀರಾ?
ಡೈಲಿ ಗ್ರೇಡ್ 2 ತಹಶೀಲ್ದಾರ್ ಅವರಿಗೆ ನಾನು ಡೈಲಿ ಕಂಟಿನ್ಯೂ ಇದು ಮಾಡ್ತಾ ಇದ್ದೀನಿ ಸರ್. ಲಾಗಿನ್ ಕ್ರಿಯೇಟ್ ಮಾಡ್ರಿ, ಅದು
ನೀವು ಆಫೀಸಲ್ಲಿ ಇದ್ರೆ ತಾನೇ ಮಾಡ್ಲಿಕ್ಕೆ.
ಡೈಲಿ ಆಫೀಸಲ್ಲೇ ಇರ್ತೀನಿ ಸರ್.
ರೀ, ಎಷ್ಟು ಇಶ್ಯೂ ಆಗಿದೆ ರೀ ಕರ್ನಾಟಕದಲ್ಲಿ?
So 1.5 lakhs ಇಲ್ಲ ಸರ್.
5 pages ಜಾಸ್ತಿ ಆಗಿದೆ,
Total pages, pages, pages sir. ಇಲ್ಲ, ಪೇಜಸ್ ಅಷ್ಟೇ sir. 1.5 lakh pages.
1.5 lakh pages. ನಿಮ್ದು 0
ನಿನ್ನೆ ಇಶ್ಯೂ ಮಾಡಿಸಿದ್ದೀನಿ ಸರ್. 20 ಲಾಗಿನ್ ಇಲ್ಲ, 20 ಇಶ್ಯೂ ಮಾಡಿ ನಿನ್ನೆ ಮಾಡಿಸಿದ್ದೀನಿ.
0 0 0. Meeting issue notice issue ಆಗಿದೆಯಾ ಯಾವತ್ತು? ಸೋಮವಾರನ? ಸೋಮವಾರದಿಂದ ನಿನ್ನೆವರೆಗೆ ಅವ್ರಿಗೆ ಎಚ್ಚರ ಆಗಿಲ್ಲ. ನಿನ್ನೆ ಅಟ್ಲೀಸ್ಟ್ ಸೋಮವಾರ ಆದ್ರೂ ಎಚ್ಚೆತ್ಕೊಳ್ಬೋದಾಗಿತ್ತು.
ಹೌದು ಹೌದು.
ಅಟ್ಲೀಸ್ಟ್ ಸೋಮವಾರ ಎಚ್ಚೆತ್ಕೋಬೋದಾಗಿತ್ತು. ಮಂಗಳವಾರ ಅವರಿಗೆ ಎಷ್ಟು ಅಸಡ್ಡೆ ಅಂದ್ರೆ ನಿನ್ನೆವರೆಗೂ ನೋಡಿ, ನಾಳೆ ಮೀಟಿಂಗ್ ಅಲ್ಲ ಅಂತ ನಿನ್ನೆ. You have to take this serious.
Yes sir.
ಈಗ ಇನ್ನು ಇದಕ್ಕಿಂತ ಹೇಳು, ಅವ್ರಿಗೂ ಇಶ್ಯೂ ಮಾಡಿ. ಬರೀ 17 ಮಾಡಿದ್ದಾರೆ ಯಲಹಂಕ,
Yes sir.
14 East. ಯಾಕ್ರಿ?